ಅದಕ್ಕಪ್ಪ ಹೀಗೆ ಚಲೋತ್ನಾಗ ನೋಡಪ್ಪ ಹೆಣ್ಣ ಮಾತಿನ ನಡ್ಸಿ ಅಲ್ಲಿ ಹೋಗಿಂದ ಆಕಿ ನೋಡಿಲ್ಲ ನಾನು, ನೀವೇ ನೋಡಿದ್ರಿ ನಾಚಿಕೆ ಬತ್ತು ಅಂತ ಅನ್ಕೋತ ಕುಂದ್ರಬೇಡಪ್ಪ. ಹೀಗೆ ಚಲೋತ್ನಾಗ ನೋಡು, ಕನ್ಯಾ ಪಾಸದಲ್ಲಿ ನೋಡ್ಕಿಸಿ ಹೇಳು, ಲಗ್ನ ಮಾಡಿಬಿಟ್ರಾಯ್ತು. ಇಂದ ಹೋಗಿ ನೀವು ಮೋಜಿ ತಿನ್ಕೋತ ಕುಂದ್ರಬೇಡ ನೋಡಿ, ನಾ ಹೇಳ್ತೀನಿ. ನೋಡಕ್ಕೆ ಬಂದಾನ ನೋಡ್ಲಾರ್ದ ಹೆಂಗಿರ್ತಾನ ನೋಡ್ತಾನೆ ಹೇಳವೆಲ್ಲ. ಯಾವ ಬಿಡ್ರಿ ಯಾವ ನನ್ನ ಮಗನಿ ಹೆಂಗೆ ಕಾಡ್ಸಾಕತ್ರಿ ಎಲ್ಲಾರು ನೀವು. ಅಯ್ಯ ಕಾಡಿಸ್ಲಕ್ಕಲ್ಲೇನದ ಹೇಳಾಕತ್ತೈತಿ, ಮತ್ತು ನೋಡಿಲ್ಲ ಮಾಡಿಲ್ಲ ಅಂದ್ರೆ ಹೆಂಗೆ ಇಂದ ಮನೆಗೆ ಹೋಗಿಂದ. ಅದಕ್ಕೆ ಈಗ ಚಲೋತ್ನಾಗ ನೋಡಪ್ಪ ಅಂತ ಹೇಳತ್ತೀವಿ. ಹುಡುಗಿ ಕರ್ಕೊಂಡ್ ಬರೋದ್ರ ಸುಮ್ಮನೆ ಸಾಕು ಮಾತುಗಳು. ಹೌದಾ ಬಂದ್ಲಾ ಮುದುಕಪ್ಪ? ನೋಡಿ ನೋಡಿ ಚಲೋತ್ನೇ ನೋಡು. ಬಾರೋ ಮೆಲ್ಕಾಸ್ ಬಾ. ಕಲ್ಯಾಣವ್ವ ಅಲ್ಲೋಡು ಮುದುಕಪ್ಪನ ಮಕ ಎಷ್ಟು ಚಂದ ಅಳ್ಳದ ಹುಡುಗಿ ಬರಕತ್ತಾರ. ಏ ಮತ್ತ ಹೊಸ್ದಾಗಿ ನೋಡಕ್ ಬಂದಾಕರ ಅಳ್ಳದಿಲ್ಲ ಇವ ಸುಮ್ಮನೆ ಇದೆ ಇವ ಹುಡುಗಿ ಬಂದಾಕರ ಹುಡುಗಿನ ನೋಡುನು. ಇದೇ ಆಯ್ತಲ್ಲ ನೀನು ಶಾರದಕ್ಕ ನಿಂದು? ಇಲ್ಲ ಹಂಗೆ ಮುದುಕ ನೋಡ್ರಿ ಎಷ್ಟು ಚಂದ ಅಳ್ಳದ ಅಂತ ಹೇಳ್ದೆ. ಈ ಕಡೆಯಿಂದ ಬಾರೋ. ಈಕಿನ ನೋಡ್ರಿ ಮಗಳು ಒಬ್ಬಾಕಿನೇ ಮಗಳ್ರಿ ನಮ್ಗೆ. ಈ ಕಡೆ ಬಾರೋ ಒಂದು ಈ ಕಡೆ ಅಲ್ಲಿ ಆಚೆ ಕಡೆ ಹೋಗಿ ನಿಂದ್ರು ಹೋಗಿ ನೀ. ನಡಿಯವ ಆಚೆ ಕಡೆ ಹತ್ತು ನಿಂದ್ರು ಹೋಗಿ ನೀ. ಕಲ್ಯಾಣ ಮಾತಾಡ್ಸು. ಅಯ್ಯ ಹಿರಿಯರ್ ನೀವು ಮೊದಲು ಮಾತಾಡ್ಸ್ರಿ ಅಯ್ಯವ. ಅಂದಂಗೆ ತಂಗಿ ನಿನ್ನ ಹೆಸರೇನವ? ರೇಣುಕಾ ರೀ. ರೇಣುಕಾವ? ಮತ್ತು ಅಂದಂಗೆ ನಿಮ್ಮ ಅಪ್ಪ ನಿಮ್ಮ ಅವನ ಹೆಸರೇನವ? ನಮ್ಮ ಅವನ ಹೆಸರು ಕಲ್ಲವ್ರಿ, ನಮ್ಮ ಅಪ್ಪನ ಹೆಸರು ರಾಮಣ್ಣ ರೀ. ಹೌದವ ತಂಗಿ? ಮತ್ತು ಸಾಲಿ ಎಷ್ಟನೇ ಕಲ್ತೀವ? ಸಾಲಿ ಮೂರನೇ ಕಲ್ತೀನಿ ರೀ. ಮೂರನೇ ಕಲ್ತೀವ? ಆಯ್ತು, ಓದಕ್ಕೆ ಬರಕ್ಕೆ ಬರ್ತದವ? ಜರ ಜರ ಓದ್ತೀನಿ ರೀ, ಜರ ಜರ ಬರಿತೀನಿ ರೀ. ಏ ನೀವು ಓದಿ ಬರ್ದು ಎಲ್ಲಿ ಹೋಗ್ಬೇಕಾಗಿಲ್ಲ ಹೇಳ ಬೈ, ನೀವು ಅಲ್ಲೇ ಮನೆಗೆ ಇಟ್ಟು ಮಾಡ್ಕೊಂಡಿದ್ರೆ ಸಾಕತ್ತ ಹೇಳಕ್ಕಿ ಅಕ್ಕ. ಹಾಂ ನಡೀತದ ತಗೋ ಹಂಗೆ. ಹ್ಞೂ ರೀ, ಹೋಗಂದ್ರೆ ಒಲ್ಲೆ ಅಂದಳ್ರಿ. ಹಿಂಗಾಗಿ ನಾವು ಜೋರು ಮಾಡಿಲ್ರಿ ಕಲಿ ಅಂತೇಳಿ ಹಿಂಗಾಗಿ ಅಟ್ಟೆ ಮೂರನೇ ತಿನೇ ಓದ್ಯಾ ನೋಡ್ರಿ ಆಕಿ. ಇವ ನಮ್ಮ ಹುಣ್ಣ ನಿಮ್ಮ ಹುಡುಗಿ ಮೂರನೇ ತರ ಓದ, ನಮ್ಮ ಹುಡುಗಿ ಇದ್ದದ್ದು ಹೇಳ್ತೀನಿ ನಾನು ಏನು ಮುಚ್ಚಿಟ್ಕೋಲ್ಲ. ನಮ್ಮ ಹುಡುಗ ಏನು ಓದಿಲ್ಲ ಬಿಟ್ಟಿಲ್ಲವ, ಬರೇ ಕುರಿ ಕಾಯ್ಲಕ್ಕೆ ಹೋಗ್ಯದ. ಇರ್ಲಿವ ಮತ್ತೆ ಇನ್ನೇನು ಮಾಡಕತ್ತೈತಿ ಆಕಿನ ಆಟ್ರ ಓದಾಳ ಮಗ ಅದನ್ನೂ ಇಲ್ಲವ. ಅಂದಂಗೆ ಅಡುಗೆ ಮಾಡಕ್ಕೆ ಅದು ಬರ್ತದೆ ಏನು ಕೆಲಸ ಅದು ಕಲ್ತಿದೇವ? ಮಾಡ್ತೀನಿ ರೀ. ಹೌದವ, ಹಂಗಾರೆ ಚಲೋ ಆಯ್ತು ಚಲೋ ಆಯ್ತು. ಹ್ಞೂ ಮಾಡ್ತಾಳ್ರಿ, ಕಸ ಮುಸುರಿ ಮನ್ಯಾಗ ಎಲ್ಲ ಮ್ಯಾಗಿಂದ ಅಕ್ಕಿನೇ ಮಾಡ್ಕೋತಾಳ್ರಿ. ಅಡುಗೆ ಇಟ್ಟು ನಾ ಮಾಡ್ತೀನಿ ರೀ. ಒಬ್ಬಾಕಿನ ಮಗಳ ತೇಸಿ ಆರಾಪ್ ಹಚ್ಬೇಡತ್ತಾನ್ರಿ. ಹಿಂಗಾಗಿ ಕೇಸಿಂದ್ರ ಈಗ ಈಗ ಕಲ್ಯಾಕತ್ತಾಳ್ರಿ ಆಕಿನೂ ಇಟ್ಟಿಟ್ಟು ಅಡುಗೆ. ಹಾಂ ನೋಡೋಣ್ರಿ ಮುಂದೆ ಮತ್ತೆ ಕಲ್ಕೋತ ಹೋತಾಳ್ರಿ, ಸಣ್ಣ ಕೇಳ್ರಿ ನಡೀದಿ ಹೇಳ್ರಿ. ಮತ್ತು ಮುಂದೆ ಏನಾರ ಬರ್ಬರ್ತಾ ಕಲ್ಕೋತ ಹೋಗ್ತಾರೆ, ಒಮ್ಮೆ ಬಾ ಅಂದ್ರೆ ಬರ್ತದೇನ್ರಿ ಅದು? ಎಲ್ಕ ಸಾವಕಾಶ ಕಲ್ಕೋತ ಹೋಗ್ತಾರೆ ಹೇಳ್ರಿ, ಇರೋದೇ ಅಲ್ಲ ಮತ್ತು ಅದು. ಏವ ಎಲ್ಲಾನು ಎಲ್ಲಾರೇನು ಹುಟ್ಟಿಂದನೇ ಕಲ್ಕೋತ ಬಂದಿರ್ತಾರ ಎಲ್ಲಿದು? ಎಲ್ಲ ಹುಟ್ಟಿದ ಮ್ಯಾಗೆ ಅಲ್ಲ ಕಲಿಯೋದು, ಕಲಿತಾ ತೋ ಇನ್ನಲ್ಲ ನಾ ಯಾಕೆ ಸಣ್ಣ ಕೇಳ. ಆದ್ರೆ ಆಯ್ತು, ನೀನು ಒಳಗೆ ಹೋಗು. ಹ್ಞೂ ಬಾರವ ನೀವು ಒಳಗೆ ಬಾ. ಅಂದಂಗೆ ಅಕ್ಕಾರ ಅಣ್ಣಾರಿಲ್ಲಲ್ರಿ ಇಲ್ಲಿ? ಅಣ್ಣಾರ್ ಕೂತಿವ್ರಿ, ಎಲ್ಲಿ ಹೋದ್ರನ್ರಿ? ಇಟ್ಟೆಲ್ಲ ನಾವೇ ಮಾತಾಡ್ದೇವು, ಅಣ್ಣಾರೇ ಕಾಣಿಲ್ಲಲ್ರಿ. ಅದೇ ನಮ್ಗೆ ಒದರ್ಬೇಕಂತ ಬಂದ್ರಲ್ರಿ ಮಂದಿ ಬಂದ್ರಿ ಅಲ್ಲಿ ಊರನ್ ಮಂದಿ, ಅದಕ್ಕೆ ಅವ್ರ ಜೊತೆ ಮಾತಾಡ್ಕೋತ ಹೊರಗೆ ಹೋಗಿ ನಿಂತಾರ್ರಿ, ಬರ್ತಾರ್ರಿ ಸದ್. ಒಂದ್ ಜರ ಕರೆದ್ರೆ ಜಲ್ದಿ ಕರೆದ್ರೆ ಒಂದಿಟ್ಟು ಮಾತಾಡ್ಕಿಸಿ ಹೋಗಿದ್ದೇವ್ರಿ ನಾವು. ಹುಡುಗಿಗೂ ಕೇಳ್ರಿ ಪಸಂದ್ ಆಗ್ಯಾನ ಇಲ್ಲ ಹುಡುಗ ತಿಳ್ಕಿಸಿದ್ರ.
ಹಾಂ ಹಾಂ ಹೋಗಿ ಬರ್ರಿ ಹೋಗಿ ಬರ್ರಿ. ಮಾ ನಾ ಸಿಗ್ತೀನಿ ಅಂತ ಈಗ ಮನ್ಯಾಗ ಮಂದಿ ಬಂದಾರ, ಇನ್ನೊಂದು ಮಾತಾಡ್ತೀನಿ, ಸಂಜೆ ಕಡ್ಸೆ ಬರ್ತೀನಿ ಅಂತ ಹೇಳಿ ನಡ್ರಿ. ಅಂದಂಗೆ ಹುಡುಗಿ ನೋಡಿದ್ರೆ
ಹಾಂ ಬೇಷಾಳ್ರಿ ಹುಡುಗಿ ಬೇಷಾಳ್ರಿ.
ನಿಮಗೆ ಬೇಷ್ ಅನ್ಸಿದ್ರೆ ಹೆಂಗ್ರಿ ಅಮರ? ಮದುವೆ ಹುಡುಗ ಬೇಷ್ ಅನ್ಸ್ಬೇಕಲ್ರಿ, ಕೇಳ್ರಿ ಅವ್ರನ್ನ ಒಂದು ಮಾತ.
ಏ ನಮ್ಮ ಹುಡುಗ್ರಿ, ನಮ್ಮ ಹುಡುಗ ನಾ ಮಾತಾಡಿ ಅಂದ ಬಳಕ ಯಾರನೇ ಮಾತೇ ಇಲ್ರಿ, ಅಪೇಕ್ಷ ರೀ ಅವನವನ ಹೊಟ್ಟೆ ತೆರಿನೇ ಕೆಡ್ಸ್ಕೊಬೇಡ್ರಿ ನೀವು ಹುಡುಗನ ಬಗ್ಗೆ.
ಹಂಗಂದ್ರೆ ಹೆಂಗ್ರಿ ಅಕ್ಕಾರ, ಈಗಿನ ಕಾಲ್ಮನೆ ಹೆಂಗೆ ಅದ್ರಿ. ಹುಡುಗುಗ ಹುಡುಗಿಗೆ ಮನ್ಸಿಗೆ ಬರ್ತಾ ಇಲ್ಲಿ ನೋಡ್ಬೇಕ್ರಿ, ನೋಡ್ಕಿಸಿ ಕೇಳಿ ಮದ್ವೆ ಮಾಡ್ಬೇಕ್ರಿ. ನಾಳೆ ಬಾಳೆ ಮಾಡೋರು ಅವ್ರಿ ಅಕ್ಕಾರ, ನಾವ್ ಅಲ್ರಿ. ಈಗ ಅವ್ರವ್ರ ಇಷ್ಟ ಇದ್ರೇನೆ ರೀ ಜೀವನ ನಡೆಯೋದು, ಇಲ್ಲಿಕಂದ್ರೆ ಇಲ್ರಿ. ಅದಕ್ಕಾಗಿ ಕೇಳತ್ತೇವ್ರಿ ನಾವು.
<laughs> ಅಲ್ಲಿ ನೋಡ್ರಿ ನಮ್ಮ ಹುಡುಗನ ಮುಖ ಎಷ್ಟು ಚಂದ ನಾಚ್ಕೊಂಡ್ ಕೂತಾನ್ರಿ. ಅವ್ನಿಗೆ ಇಷ್ಟ ಆದಲ್ಲೇ ನಾಚ್ಕೊಂಡ್ ಕೂತಾನ್ರಿ. ಇಲ್ಲಿ ಹಾಕೊಂಡ್ರು ಮನುಷ್ಯ ಏನ್ರಿ ಅವ. ಯಾಕಪ್ಪ ಮುದುಕಪ್ಪ, ಹುಡುಗಿ ಪ ಕನ್ಯೆ ಇಷ್ಟ ಆಯ್ತಪ್ಪ ನಿನಗೆ?
ಹ್ಞೂ ಅತ್ತಿ.
ಏ ಮತ್ತೆ ಆಯ್ತಲ್ರಿ, ನಮ್ಮ ಹುಡುಗ ಇಲ್ಲೇ ಹ್ಞೂ ಅಂದಾನ, ಇನ್ನೇನಾದ್ರು ಹೋಗಿ ಹೇಳಕ. ಮತ್ತು ನಿಮಗೆ ಹುಡುಗ ಹಿಡಿಸಿದ್ನವ್ರು ಮತ್ತು ಮುಂದೆ ಏನದ ದಿನಗಳು ಪನ್ಗಳು ಗೊತ್ತು ಮಾಡ್ಕೇಸಿಂದ್ರ ಹೂಡಿ ಬಿಡ್ರಿ ಲಗ್ನ. ಮತ್ತೇನ ದಿನ ನೋಡ್ರಿ. ಈಗ ನಾವು ನಿಮ್ಮ ಮನೆ ಬಂದೇವ್ರಿ, ನಿಮ್ಮ ಮನೆತನ ನೋಡೇವ್ರಿ, ಹುಡುಗಿ ನೋಡಿದೆ, ಎಲ್ಲ ನೋಡ್ದೇವ್ರಿ. ನಮಗಂತೂ ಹ್ಞೂ ಮನ್ಸಿಗೆ ಬಂದದ್ರಿ. ಮತ್ತು ನೀವು ಹಂಗೆ ನಾವು ಬಂದಂಗೆ ಬಂದು ಕಿಸಿದ್ರೆ ನೀವು <clears throat> ನಮ್ಮ ಹುಡುಗನ ಮನೆ ನೋಡ್ರಿ, ಮನ್ತನ ಕೇಳ್ರಿ, ಎಲ್ಲ ಮಾಡ್ರಿ. ನಿಮ್ಗೆ ಹ್ಞೂ ಅನ್ಸ್ತಂದ್ರೆ ಪಸಂದ್ ಆಯ್ತಾ ಬಂದು ಕಿಸಿದ್ರೆ ಏನದ ಯಾವತ್ತರ ಒಂದಿನ ಚಲೋ ದಿನ ನೋಡಿ ಕಿಸಿದ್ರೆ ಕುಂಕುಮ ಹಚ್ಚಿ ಬಿಟ್ಬಿಡೋಣ್ರಿ.
ಹಾಂ, ಯಾಕಾಗಲ್ದಕ್ಕಲ್ರಿ, ಬರ್ತೇವ್ರಿ ನಾವು. ನಮ್ಮದು ಮಂದಿ ಮಕ್ಕಳು ಬಳಗ ಭಾಳ ಅದ್ರಿ ಅಕ್ಕಾರ, ಅವ್ರನ್ನ ಅವ್ರನ್ನ ಬಿಟ್ಟು ಹೆಂಗೆ ಮಾಡಕತ್ತರಿ. ನಮ್ಮ ಮಂದಿ ಮಕ್ಕಳಿಗೆ ಹೇಳ್ಯಾವ್ರಿ ಹಿಂಗೆ ಬರ್ತಾರ ಅಂತೇಳಿ. ಅದು ಮುಗಿಸ್ಕೊಂಡ್ ಹೋಗಿ ತಗೋರಪ್ಪ, ಮುಂದಿನ ಏನದ ಮಾತು ನಿಮ್ಗೆ ಪಸಂದ್ ಆಯ್ತಂದ್ರೆ ಹೋಗಿ ಬರೋಣ್ರಿ ತೈಸಿ ಅಂದಾರಿ. ನಾವು ಕರ್ಕೊಂಬರ್ತೀವಿ ಹೇಳ್ರಿ. ಯಾಕಲ್ದಕ್ಕ ಒಂದಿನ ನೋಡ್ಕಿಸಂದ್ರ ಚಲೋ ದಿನ ನೋಡ್ಕಿಸಂದ್ರ ಹೇಳ್ತೀವಿ, ಫೋನ್ ಮಾಡಿ ಬರ್ತೀವಿ ರೀ ಯಾವಾಗ.
ಯಾಕಲ್ಲ ಕೇಳ್ರಿ, ರಾಟ್ ಮಾಡ್ರಿ. ಮತ್ತೆ ಎಲ್ಲ ನೀವೇ ಮಾತಾಡಕತ್ತೀರಿ, ಅಕ್ಕ ಏನೋ ಮಾತಾಡವಲ್ರಿ, ಸುಮ್ಮನೆ ನಿಂತಾರ. ಹ್ಞೂ ಮಾತಾಡ್ಲಕ್ಕ ಏನಾದ್ರೆ ಇಬ್ಬಿಬ್ರು ಮಾತಾಡಿ ಏನು ಮಾಡೋದು? ಆಗ ಅವ್ರು ಮಾತಾಡಕತ್ತಾರಲ್ರಿ ಮನೆ ಮಾಲಕ್ರ, ಆಯ್ತು ರೀ ಮತ್ತೆ. ಅಲ್ರಿ ಹುಡುಗಿ ಅವ್ರಿ, ಮತ್ತೆ ನಿಮ್ಗೆ ಹಳೆ ಪಸಂದಾನ ಇಲ್ಲ ತೇಸಿ ನಮ್ಗೆ ಹೆಂಗಾರ ಹೆಂಗೆ ಗೊತ್ತಾಗತ್ರಿ? ಅದ್ರಾಗೇನು ಬೇರೆ ಮಾತಿಲ್ಲ ಬಿಡ್ರಿ. ಹಂಗೇನಿಲ್ರಿ, ಹುಡುಗ ಹುಡುಗಿಗೆ ವ ಜೋಡಿ ಕೂಡ್ಯಾದ್ರಿ, ಅದ್ರಾಗೇನಿಲ್ರಿ. ನೋಡಣ ಬರೋನ್ ತಗೋರಿ, ಹೇಳ್ಯಾರಲ್ರಿ ಈಗ ಅವರು. ಬರ್ತೇವ್ರಿ ನಾವು ಒಂದಿನ ಗೊತ್ತು ಮಾಡ್ಕೊಂಡು, ನೀವೇನು ಹಂಗೆ ತಿಳ್ಕೊಬ್ಯಾಡ್ರಿ. ಅದ ಅಂದೇವ್ರಿ, ಮತ್ತೆ ನೀವು ಸುಮ್ಮನೆ ನೋಡಿ ಎಲ್ಲಿ ಹುಡುಗ ಪಸಂದಾನ ಇಲ್ಲ ತೇಸಿ ಮಾಡಿದೇವ್ರಿ ನಾವು, ಹಂಗೆ ತಿಳ್ಕೊಬೇಡ ಹೇಳ್ರಿ ಅಕ್ಕಾರ. ಆಯ್ತಲ್ರಿ, ಮತ್ತೆ ಹುಡುಗರಿಗೆ ಹುಡುಗಿ ಒಪ್ಪಿಗೆ ಆಗ್ಯದ್ರಿ, ಹುಡುಗಿ ಕಡೆಯವ್ರಿಗೆ ಹುಡುಗ ಒಪ್ಪಿಗೆ ಆಗ್ಯದ್ರಿ. ಇನ್ನು ಮಾಡಿ ಮುಗ್ಸೋದಕ್ಕೆ ಏನಾದ್ರಿ ಬರ್ರಿ, ನೀವು ಒಂದಿನ ಗೊತ್ತು ಮಾಡ್ಕೊಂಡು ಆ ಕಡೆ ಈ ಕಡೆ ನೋಡಿ ಕಿಸಿದ್ರಿಂದ ಒಂದಿನ ಏನದ ಲಗ್ನ ಮಾಡ್ಕಿಸಿ ಮುಗ್ಸಕ್ ಬರ್ತೈತ್ರಿ. ಹಾಂ, ಯಾಕಾಗಲ್ದಕ್ರಿ ಅಕ್ಕಾರ, ಹ್ಞೂ ಅಂತ ಹೇಳಿವಲ್ರಿ ನಾವು. ಹಂಗಾರೆ ಬರ್ತೇವ್ರಿ ನಾವು, ಮತ್ತೆ ಹೊತ್ತಾಗ್ತಾರೆ ಆ ಕಡೆ ಹೋಲಕ್ ನಮ್ಗೆ ಕೆಲಸ ಅದು ಅದಾವ್ರಿ, ಬಿಟ್ಟು ಬಂದೇವ್ರಿ. ಬರ್ತೇವೆ, ನೀವು ಒಂದಿನ ಚಲೋ ದಿನ ನೋಡಿ ಬರ್ರಿ.
ಹಾಂ, ಬರ್ತೇವ್ರಿ ಬರ್ತೇವ್ರಿ.
ಆದ್ರೆ ಆಯ್ತು ನೋಡ್ರಿ, ನೀವು ಹೋಗಿ ನೋಡ್ರಿ ಮತ್ತೆ. ಬರ್ತೇವ್ರಿ ಅಕ್ಕಾರ, ಅಣ್ಣಾರ ಬರ್ತೇವ್ರಿ, ಹೋಗಿ ಬರ್ತೇವ್ರಿ. ಬರ್ರಿ ನೀವು ಒಂದಿನ ಚಲೋ ದಿನ ನೋಡಿಸಿ ಕೇಳಿಸಿ ಬರ್ರಿ ನಮ್ಮ ಮನೆಗೆ, ನೋಡ್ಕೊಂಡಿಸಿ ಬರಾಕತ್ರಿ ಅಣ್ಣಾರ.
ಹಾಂ, ಯಾಕಾಗಲ್ದಕ್ರಿ ಯಾಕಾರ, ಬರ್ತೇವ್ರಿ ಬರ್ತೇವ್ರಿ.
ಆಯ್ತು, ನಾವೇನು ಬರೋಣ್ರಿ, ಬರ್ತೇವ್ರಿ ಅಕ್ಕಾರ ಇನ್ನ. ಹಾಂ ಆಯ್ತು, ಹೋಗಿ ಬರ್ರಿ ಹೋಗಿ ಬರ್ರಿ ಬರ್ರಿ ಅವನ್. ಏನಪ್ಪ ಮದುಮಗ ಇಲ್ಲೇ ಕುಂದ್ರತೇನು ಬರ್ತೀಯ ಎದ್ದು ಇಟ್ಟೆ ಕುರ್ಚಿ ಮ್ಯಾಗ?
ಹಾಂ, ಏ ನಡಿ ಅಯ್ಯವ, ಎಲ್ಲರೂ ಯಾವಾಗ ಎದ್ದು ಹೋದ್ರಿ? ನೋಡೇ ಇಲ್ಲಲ್ಲ.
ಏನಪ್ಪ ಮುದುಕಪ್ಪ, ಲಡ್ಡು ಬಂದು ಬಾಯಿಗೆ ಬಿತ್ತನು?
ಹಾಂ, ಏ ಯಾಕಂದ್ರೆ ಏನ್ರ ಒಂದು ಹೇಳ್ತಿಲ್ಲ ಅಯ್ಯವ, ನಡಿ ಮನೆಗೆ ಹೋಗಿ ನಡಿ. ಎಲ್ಲರೂ ಹೋಗ್ಯಾರ, ನೀ ಇದ್ರ ಇಲ್ಲಿ ಕೇಸಿಂದ್ರ ಮತ್ತೆ ಲಡ್ಡು ಬಂದು ಬಿತ್ತೇನು, ಅದು ಬಂದು ಬಿತ್ತೇನು, ಇದು ಬಂದು ಬಿತ್ತೇನು ಅಂತ ಹಚ್ಚಿ ಅಲ್ಲ. ಅಯ್ಯೋ ನಡಿ ಮನೆಗೆ ಹೋಗಿ ನಡಿ.
ಏಪ್ಪ ಮತ್ತೆ ಎಲ್ಲರೂ ಹೋಗಿ ಯಾವತ್ತೈತಿ ನೀ ಇಲ್ಲೇ ಕೂತೀರಿ, ಅದಕ್ಕೆ ನಾನು ನೋಡಿದೆ ನಿಂತು ನಿಂತು ಬರ್ತಾನೆ ಏನು ಇಲ್ಲೇ ಕುಂದಿರ್ತಾನೆ ಇವ ಮದುಮಗ ತೇಸಿ ನಿಂತು ನೋಡಿನಪ್ಪ. ನೀ ಏನು ಎದ್ದು ಬರಂಗ್ ಕಾಣಿಲ್ಲ, ಮಾತಾಡ್ಸ್ತಾನ, ಅದಕ್ಕೆ ನಾನು ಮಾತಾಡ್ಸಿದ್ನಪ್ಪ. ನಡಿ ಮತ್ತೆ ಹೋಗೋಣಂತ. ಹೆಂಗ ಹುಡಿ ಮನ್ಸಿ ಬಂದವನು?
ಏನು ಹುಡುಗಿ ಜೊತೆ ಮಾತಾಡ್ಕೊಂಡ್ ಬರೋ ಪ್ಲ್ಯಾನ್ಗೆ ಇಟ್ಕೊಂಡಿಯಪ್ಪ?
ಏ ಏ ಏ ಏ ಎಲ್ಲಿ ಪ್ಲ್ಯಾನ್ ತಂದಿಟ್ಟಿ? ನಡಿ ಹೋಗಿ ನಡಿ. ಈಗ ಹೊಡಿತಾರ ಅವ್ರು ನಮ್ಗೆ ಮಾರಿಗೆ ಮಾತಾಡಿಸ್ತೀನಿ ಅದು ಮಾಡ್ತೀನಿ ಅಂದ್ರೆ. ಅಯ್ಯೋ ನಡಿ ಹೋಗಿ ನಡಿ. ಇದೇ ಆಯ್ತು ಶಾರವಾಕ ನಿಂದು ಬರೀ ಬಂದಲ್ಲೆಲ್ಲ ಓದಲ್ಲೆಲ್ಲ ಏನು ನಕರಿ ಮಾಡ್ಕೋತ.
ಅಲ್ಲ ಮುಕಪ್ಪ.
ಏ ಮುಲ್ಕಪ್ಪ ಅನ್ಕೋತೀನಿ ಇಲ್ಲೇ ಅಂದ್ರೆ ನಾನು ಹೋಗ್ತೀನಿ ಆ ಕಡೆ.
ಏ ಅಲ್ಲ, ಅಯ್ಯ ಹುಡುಗ, ಅಯ್ಯ ಅಯ್ಯ, ಇದ್ರ ಸಮೇತ ನಾನು ಇತ್ರ ಇಲ್ಲಿ ನಾನೇ ಬಿಟ್ಟು ಹೋಯ್ತಲ್ಲ ಇದು. ಏ ಯವ್ವ, ಶಾರದಾಕ ಬರ್ತಿಲ್ಲ ಏನ? ಇಲ್ಲಿ ಇರ್ತೆ ಬೀಗ್ರ ಮನೆಗೆ? ಹಾ, ಬೀಗ್ರ ಮನೆಗೆ ಇಟ್ಕೊಂಡ್ರ. ಅಯ್ಯೋ, ಬಂದೆ ಬಂದೆ ಬಂದೆ.
ಎಲ್ಲಾರು ಆರಾಮಾಗಿ ಹೋಗ್ಬರ್ರಿ.
ಆಯ್ತು ರೀ, ನಾನು ಬರ್ತೇವೆ ಬರ್ತೀರಿ ಯಾಕಾರ? ಹಾ ಆಯ್ತು, ಹೋಗಿ ಬರ್ರಿ ಹೋಗಿ ಬರ್ರಿ. ಹೋಗಿ ಮುಟ್ಟಿದ್ದು ಫೋನ್ ಹಚ್ಚಿರಿ ಒಂದಿಟ್ಟು. ಹಾ ಯಾಕಾಗಲ್ದಾಕ್ರಿ. ನಡ್ರಿ ನಡ್ರಿ, ಉಸುರು ನಡ್ರಿ, ಬರೋಬರ್ ಬಸ್ ಸ್ಟ್ಯಾಂಡ್ ನಡ್ರಿ, ಬಸ್ ಹೋಗಿ ಗೀತೈತಿನ.
ನಾ ಆಗಲೇ ಬಂದಿದ್ರು ಒಂದು ಟೂರನ್ ಮಂದಿ, ಅವ್ರಿಗೆ ಹೋಗಿ ಮಾತಾಡ್ಸಿ ಬರ್ತೀನಿ, ಬರ್ಲ್ಯಾ?
ಆಯ್ತು, ಹೋಗಿ ಬರ್ರಿ.